ಕಣಜ್ಜ, ಎಲ್ಲೋಗಿದ್ದಜ್ಜ ಈಟೊತ್ತು? ಆ ನಿನ್ಗೇನಾರ ಜ್ಞಾನ ಐತೇನಜ್ಜ ನಿನ್ಗೆ? ಆ ಕೂಲಿನವ್ರನ್ನ ಹೊಲ್ತಾವ್ ಬಿಟ್ಬಿಟ್ಟು ನೀನು ಅಂಗಡಿ ತಾವ ಗಂಟೆಗಟ್ಲೆ ಕುತ್ಕೊಂಡ್ಬಿಟ್ರೆ ಸರಿ ಆಗುತ್ತೇನಜ್ಜ? ಆ ನೀನೇ ಹೇಳಪ್ಪ.
ಅಯ್ಯ ಅಯ್ಯ ಅಯ್ಯ, ನೋಡ್ದೇನೆ ಈ ಅಜ್ಜಿ ಕತೆನೋ. ಅಲ್ಕಣೆ, ನೀನೇನೇನು ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಬಾರಜ ಅಂತ ಹೇಳ್ಬಿಟ್ಟು ಎಲ್ಲೋಗಿದ್ದಜ ಈಟೊತ್ತಂತ ಹೇಳ್ತೀಯಲ್ಲಿ? ಹಾಂ, ಪರವಾಗಿಲ್ಲ ಕಣೆ, ನೀನು ಅಂತಾರ ಕಣೆ. ನಂದೇನೆ ಅಂಗಡಿ, ಹೋದ ತಕ್ಷಣ ಕಟ್ ಮಾಡ್ಕೊಡಕ್ಕೆ ಯಾರು ಜನ ಇರಲ್ವಾ ಕೋಳಿ ಕಟ್ ಮಾಡ್ಸೋರು? ನಾನು ಒಬ್ನೇನೆ. ಹಾಂ, ಏನು ನಿನಗೆ ಹೆಚ್ಚು ಕಮ್ಮಿ ಆಗಂಗಿಲ್ವಲ್ಲಮ್ಮ?
ನೋಡ್ದೇನಜ್ಜ ನೀನ್ ಕೋಪ ಮಾಡ್ಕೊಳೋದು? ಅಲ್ಕಣಜ್ಜ, ಕೂಲಿಯವ್ರ ಹತ್ರ ಅಲ್ಲಿ ನಿಂತ್ಕೋಬೇಕಲ್ವಾ? ಆ ಅದಕ್ಕೆ ನಾನು ಹೇಳಿದ್ದು. ಈಗ ತಗೊಂಬ ಇಲ್ಲಿ, ಒತ್ತಾಗು ತಗೊಂಬ ಇಲ್ಲಿ. ಟೀ ಕಾಸಿದ್ದೀನಿ, ಹೋಗಿ ಅವರಿಗೆ ಕೊಟ್ಬಿಟ್ಟು ಅಲ್ಲೇ ಇರು. ಅತ್ಲಾಗ ನಾನು ಬರ್ತೀನಿ. ಅತ್ಲಾಗಿ ಸಾಂಬಾರು ಮಾಡ್ಕೊಂಡು ಇನ್ನೆಲ್ಲ ಆಗೈತೆ, ಮುದ್ದೆ ಪದ್ದೆ ಎಲ್ಲ ರೆಡಿ ಆಗೈತೆ. ಸಾಂಬಾರು ಮಾಡ್ಕೊಂಡು ಬರ್ತೀನಿ. ನೀನು ಹೋಗಿರು ಬೇಗ. ಟೀ ಕಾಸಿದ್ದೀನಿ ತಗ, ಟೀ ತಗೊಂಡೋಗಿ ಕೊಡು ಅವ್ರಿಗೆ.
ಸರಿ ಸರಿ ಆಯಿತು, ರಪ್ಪನ್ ಮಾಡ್ಕೊಂಬಾ, ಒತ್ತಾಗುತ್ತೆ, ಮಳೆ ಬರಂಗ್ ಬೇರೆ ಆಗೈತೆ. ಸಾಂಬಾರು ಒಂಚೂರು ಖಾರ ಪಾರ ಎಲ್ಲ ಒಂದು ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿನೇ ಹಾಕಿ, ಹಾಂ ಚೆನ್ನಾಗಿರ್ಲಿ ಒಂಚೂರು. ಹಾಂ ಸರಿನಾ?
ಇದ್ಯಾಕೆ ರಂಗಜ್ಜ, ಆ ಇಷ್ಟೊಂದು ಲೇಟ್ ಮಾಡಿದೆ ಟೀ ತಗೊಂಬರೋದು? ಎಲ್ಲೋಗಿದೆ ಈಟೊತ್ತು? ಆ
ಲಕ್ಷ್ಮಮ್ಮ, ಎಲ್ಲೂ ಇಲ್ ಕಣಮಣಿ, ಒಂಚೂರು ಅಂಗಡಿ ಹತ್ರ ಹೋಗಿದ್ದೆ ಕಣಮ್ಮ. ಅಂಗಡಿ ಹತ್ರ ಹೋಗಿ ಬೀಡಿ ಬೆಂಕಿಪಟ್ಟಣ ಖಾಲಿ ಆಗಿತ್ತು, ತಗೊಂಬರಕ್ಕೆ ಹೋಗಿದ್ದೆ ಕಣಮ್ಮ. ನಿಮ್ಮ ಅಜ್ಜಿ ಬೇರೆ ಟೀ ಮಾಡೋದು ಒಂದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಒತ್ತಾಯ್ತು ಕಣಮ್ಮ. ತಗೊಳ್ರಿ, ಕುಡ್ದು ಕೆಲಸ ಮಾಡಿರಂತೆ ಬರ್ರಿ. ಆಯ್ತ್ರ ನಿಮ್ಮ ಕೆಲಸ ಎಲ್ಲ? ಹಾಂ, ಈ ಸಾಲ ಆಯ್ತೇನಮ್ಮ? ಹಾಂ, ಬಿರ್ಮಿರ್ನೆ ಮಾಡ್ರಮ್ಮ ಅತ್ಲಾಗಿ, ಮಳೆ ಬರ ಬೇರೆ ಆಗೈತೆ, ಒತ್ತಾದ್ರೆ ಅತ್ಲಾಗಿ ಮತ್ತೆ ತಿರ್ಗಾ ನೋಡ್ರಿ ನಾಳೆ ನೀವೇ ಬರಬೇಕು ನೋಡ್ರಮ್ಮ, ಈಗಲೇ ಹೇಳ್ತಿದ್ದೀನಿ. ಹಾಂ, ಬಿರ್ಮಿರ್ನೆ ಮಾಡತ್ಲಾಗ ಹೋಗ್ರಿ ಅತ್ಲಾಗಿ 2-3 ಗಂಟೆ ಅಷ್ಟೊತ್ತಿಗೆ ಒತ್ತಾಗುತ್ತೆ ನೋಡ್ರಿ.
ಹ್ಞೂ ಕಣಜ, ಅದಕ್ಕೇನೆ ಬಿರ್ಬಿರ್ನೇ ಮಾಡ್ತಿದ್ದೀವಿ. ಮುಗಿಸ್ಬಿಡ್ತೀವಿ ಇವತ್ತು 2-3 ಗಂಟೆ ಅಷ್ಟೊತ್ತಿಗೆ. ಊಟದಷ್ಟೊತ್ತಿಗೆ ಮುಗಿಸ್ಬಿಡ್ತೀವಿ ತಾತ್ಲಾಗಿ. ಹಾಂ, ಮುಗ್ಸತ್ಲಾಗಿ ಹೋಗ್ಬಿಡ್ತೀವಿ. ನಾಳೆ ಏನು ಬರೋಕ್ಕಾಗಲ್ಲ ನಮಗೆ, ಡೈಲಿ ಎಣ್ಗಾಡಕ್ಕಾಗಲ್ಲ. ಸುಮ್ಮನೆ ರಜಾ. ದಿನ ಬರ್ತಿರಕ್ಕಾಗುತ್ತೇನಜ? ಹಾಂ, ಇನ್ನೊಂದು ಸಾಲ ಐತೆ, ಈ ಸಾಲು ಒಂಚೂರು ಐತೆ ತಡಿ.
ರಜು ಬಾ ನೀನು ಒಂದ್ಗಳಿಗೆ ಕಳೆ ಕೀಳ್ ಬಾರಜ.
ಈ ಸಾಲು ಮುಗಿಸ್ಕೊಂಡತ್ಲಾಗ ಟೀ ಕುಡಿತೀವಿ.
ಹಾಂ, ಯಾಕೆ ನೀನು ಮಾಡಂಗಿಲ್ವಾ?
ಟೀ ಕುಡ್ದಾದ್ಮೇಲೆ ಬೇಕಾರೆ ಆಮೇಲೆ ಇದು ಮಾಡಿದ್ರೆ ಆಗುತ್ತೆ, ಇನ್ನೊಂದು ಸಾಲ ಹಿಡಿತೀವಿ.
ಯಾಕೆ ಮಾಡ್ತಾನೆ ಇಲ್ಲ? ಮೊದಲೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ ಹೊಲದ ಕೆಲಸನ, ಈಗ ಯಾಕಜ್ಜ ಮಾಡ್ತಿಲ್ಲ?
ತಡಿ, ಟೀ ಕುಡ್ಕೊಳ್ತೀವಿ ಮೊದಲು.
ಏ ಅಮ್ಮಣಿ ಮಂಗಳಮ್ಮ, ನೀನು ಚೆನ್ನಾಗಿ ಹೇಳ್ತೀಯ ಕಣಮ್ಮ ನೀನು. ಹಾಂ, ಈಗ ಆಗುತ್ತೇನಮ್ಮ ನನ್ನ ಕೈಲಿ? ಹಾಂ, ಮೊದಲಂದರೆ ವಯಸ್ಸಿತ್ತು ಕಣಮ್ಮ, ಮಾಡ್ತಿದ್ದು. ಹಂಗೆ ಮಾಡೋದಿದ್ದಿದ್ರೆ ನಾನು ನಿಮ್ಮ ಅಜ್ಜಿ ಇಬ್ಬರೇ ಮಾಡಾಕ್ತಿದ್ವಲ್ಲಮ್ಮ. ಹಾಂ, ನಿಮ್ಗೆ ಯಾಕೆ ಕರ್ಕೊಂತಿದ್ವಮ್ಮ ಕೂಲಿಯವ್ರಿಗೆ? ಹಾಂ, ನೀನೇ ಹೇಳಮ್ಮ. ಅವಾಗಂದರೆ ವಯಸ್ಸಿತ್ತು ಕಣಮ್ಮ ಮಾಡ್ತಿದ್ದು, ಈಗ ಆಗಲ್ಲ ಕಣಮ್ಮ. ಹಾಂ, ಮಕ್ಳ ಮೇಲೂ ನಾವು ಹೇಳೋಕ್ಕಾಗಲ್ಲ ಏನಿಲ್ಲ, ಅವರೆಲ್ಲ ಕೆಲಸದಲ್ಲಿದ್ದಾರೆ, ಅಲ್ಲಿ ಬೆಂಗಳೂರಲ್ಲೇ ಇದ್ದಾರೆ, ಇಲ್ಲಿ ಬಂದು ಕೆಲಸ ಮಾಡೋಕ್ಕಾಗುತ್ತೆ ನಮ್ಮ ಹೊಲದವರು? ಹಾಂ, ನೀನೇ ಹೇಳವ್ವ.
ಅಯ್ಯ, ಅವ್ರಿಗೆ ಹೇಳಕ್ಕಾಗುತ್ತೇನಜ? ಪಾಪ ಕೆಲಸದಲ್ಲಿ ಅಲ್ಲಿ ಬೆಂಗಳೂರಲ್ಲಿ ಆಫೀಸ್ ಕೆಲಸ ಮಾಡೋರ್ಗೆ ಪಾಪ ಇಲ್ಲಿ ಬಂದು ಹೊಲದ ಕೆಲಸ ಮಾಡಂತ ನಾವು ಹೇಳಕ್ಕಾಗುತ್ತಾ? ಹಾಂ, ಹೇಳ ಮೇಕೆ.
ಹ್ಞೂ ಸರಿ ಕಣ್ರಮ್ಮ, ಆಯಿತು ಬರ್ರಿ. ಇನ್ನೇನು ಈ ಸಾಲು ಮುಗೀತಲ್ಲ, ಟೀ ಕುಡ್ಕೊಂಡಾದ್ಮೇಲೆ ಆ ಸಾಲು ಶುರು ಮಾಡಿರಂತೆ ಬರ್ರಿ. ಅತ್ಲ ಟೀ ಕುಡ್ಕೊಂಡು ಮಾಡಿರಂತೆ ಬರ್ರಿ, ಒತ್ತಾಗುತ್ತೆ ಬರ್ರಮ್ಮ.
ಅಲ್ಲ ಕಣ ಮಂಗ್ಳಕಯ್ಯ, ಈ ಅಜ್ಜನ ಮಕ್ಕಳು ಸೊಸೆಯವರೆಲ್ಲ ಕೆಲಸದಲ್ಲಿದ್ದಾರನ್ನು ನಂಗೆ ಗೊತ್ತಿರಲಿಲ್ಲ ಕಣಕ್ಕ. ಶಾಂತಮ್ಮ, ಮಕ್ಕಳು ಮೊಮ್ಮಕ್ಕಳೆಲ್ಲ ಕೆಲಸದಲ್ಲಿದ್ದಾರೆ, ಆದ್ರೂ ನೋಡು ಈ ಅಜ್ಜ ಕೆಲಸ ಮಾಡ್ತಿರೋದು. ಹಾಂ, ನೋಡ್ದು ಹೆಂಗ್ ಕೆಲಸ ಮಾಡ್ತಿದ್ದಾರೆ ಹೊಲದಲ್ಲಿ ಬಂದ್ಬಿಟ್ಟು. ಆಗ್ಲಿಲ್ಲ ಅಂದ್ರೂ ಕೂಲಿಯರು ಕರ್ಕೊಂಬಂದು ಕೆಲಸ ಮಾಡ್ತಿದ್ದಾರೆ ನೋಡಿ ಹೆಂಗ್ ಮಾಡ್ತಿದ್ದಾರೆ. ಅದೇ ಕಣಕ್ಕ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಈ ಅಜ್ಜ ಅಜ್ಜಿ ಇಬ್ರನೇ ಅದೆಷ್ಟು ಕೆಲಸ ಮಾಡ್ತಾರಕ್ಕ. ಆ ಅಜ್ಜಿ ಅಂತೂ ಬಟ್ಟೆ ತೊಳೆಯೋದೇನು ನೋಡ್ತೀಯ, ಹಸುಗಳ್ನ ಇಟ್ಕೊಂಡು ಹೋಗೋದೇನು ನೋಡ್ತೀಯ, ಹಾಲು ಕರೆಯೋದೇನು ನೋಡ್ತೀಯ. ಅದಕ್ಕೆ ನಮ್ಮ ಈಗ್ಲೂ ಇಷ್ಟೊಂದು ಆರೋಗ್ಯವಾಗಿರೋದು. ಅಲ್ಲ ಕಣ್ ಶಾಂತಮ್ಮ, ಈ ಅಜ್ಜನೂ ಭಾಳ ಬಡವರಿದ್ರಂತೆ ಮೊದಲು, ಭಾಳ ಕಷ್ಟಪಟ್ಟೈತ್ ಪಾಪ. ಏನೋ ಅದು ಇದು ಮಕ್ಕಳಿಗೆ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಓದ್ಸೈತೆ. ಮಕ್ಳುನು ಅವ್ರ ಅಪ್ಪ ಅಮ್ಮನಂತೆ ಹೆಂಗೋ ಬುದ್ಧಿ ಕಲ್ಕೊಂಡು ಚೆನ್ನಾಗಿ ಓದಿ ಹೆಂಗೋ ಕೆಲಸ ಪಲ್ಸದಲ್ಲಿ ಇದಾರಮ್ಮ. ನೋಡು. ಅಲ್ಲೇ ಹ್ಞೂ ಕಣಕ್ಕ, ಹಂಗಿರ್ಬೇಕು ಸುಮ್ಮನಿರು. ನೋಡು ಹೆಂಗ್ ಮಾಡ್ತಾರೆ ಕೆಲಸನ. ಏನು ಒಂದು ಶುಗರ್ ಅಂತ BP ಅಂತ ಏನು ಇಲ್ವಲ್ಲಕ್ಕ. ಈ ವಯಸ್ಸಿದ್ರು ಎಷ್ಟು ಲವ್ಲೌಕಿಂದ ಓಡಾಡ್ತಿರೋದು ನೋಡಿ ಅಜ್ಜ. ಅಲ್ಲ ಕಣಕ್ಕ, ಈ ಮಂಗ್ಳಕ್ಕ ನೋಡಕ್ಕ, ಏಟೊತ್ತಾಯ್ತು ಹೋಗಿ, ಯಾರ್ದಾರ ಕೂಲಿಗೆ ಬಾ, ಇಂಥ ಕೆಲಸನೇ ಬರೀ ಮಾಡೋದು. ಅಲ್ಲಿ ಅರ್ಧ ಮುಕ್ಕಾಲು ಗಂಟೆ ಆಯಿತು, ನಾನು ಹೊರ್ಗಡೆಗೆ ಹೋಗಿ ಬರ್ತೀನಿ ಕಣ್ರಿ ಅಂತ ಹೋಗಿದ್ದು ಈಟೊತ್ತಾದ್ರೂ ಬರ್ಲಿಲ್ವಲ್ಲಕ್ಕ. ನಾವು ನೋಡಿದ್ರೆ ಒತ್ತಾಗುತ್ತೆ, ಮಳೆ ಬರಂಗಾಗೈತೆ, ಅತ್ಲಾಗಿ ಮುಗಿಸ್ಕೊಂಡು ಹೋಗೋಣಂತ ಮಾಡಿದ್ರೆ ನೋಡಕ್ಕ ಇವಕ್ಕ ಮಾಡೋದು. ಹ್ಞೂ ಕಣೆ ಶಾಂತಮ್ಮ, ನನಗೂ ಈ ಮಂಗಳಮ್ಮನ ಮೇಲೆ ಭಾಳ ಬೇಜಾರಾಗ್ಬಿಟ್ಟೈತೆ ಕಣಮ್ಮ. ಏ ಬಾಯ್ ಬಿಟ್ಟು ಮಾತಾಡಬಾರ್ದಂತ ನಾನು ಸುಮ್ಮನಿದ್ದೀನಿ. ನಾವು ನೋಡಿದ್ರೆ ಮಳೆ ಬರಂಗಾಗೈತೆ, ಬೇಗ ಹತ್ಲ ಮಾಡತ್ಲ ಮುಗಿಸ್ಕೊಂಡು ಹೋಗೋಣ ಅತ್ಲಾಗ ತಿರ್ಗಾ ನಾಳೆ ಬಂದು ನಾವೇನೋ ಮಾಡಬೇಕು ಹಂಗೆ ಹಿಂಗೆ ಅನ್ಕೊಂಡು ನಾವು ಮಾಡ್ತಿದ್ರೆ ಈ ಅಮ್ಮ ನೋಡಿದ್ರೆ ಹೋಗ್ತಿರೋದು. ಸುಮ್ಮನಿರತ್ಲಾಗಿ ನನಗೂ ಭಾಳ ಬೇಜಾರಾಗುತ್ತಮ್ಮ ಈ ಅಮ್ಮ ಹಿಂಗೆ ಮಾಡಿರೆ. ಕಣ್ಮಂಗ್ಲಮ್ಮ, ಎಲ್ಲೋಗಿದ್ದೆ ಈಟೊತ್ತು? ನಾವು ಮಳೆ ಬಂದು ಅರ್ಧಕ್ಕೆ ನಿಂತ್ರೆ ತಿರ್ಗಾ ನಾಳೆ ಬರಬೇಕು ಅತ್ಲಾಗಿ ಬೇಗ ಮುಗಿಸುವಾಗನಂತ ನಾವು ನೋಡ್ತಿದ್ದೀವಿ. ನೀನು ನೋಡಿದ್ರೆ ಅಲ್ಲಿ ಇಲ್ಲಿ ಹೋಗ್ತೀಯಲ್ಲಮ್ಮ. ಸುಮ್ಮನಿರವ ಅತ್ಲಾಗಿ. ಅಲ್ಲ ಕಣ್ ಲಕ್ಷ್ಮಕ್ಕಯ್ಯ, ಇಲ್ಲೇನೆ ಒಂಚೂರು ಹೊರಗಡೆಗೆ ಹೋಗಿದ್ದೆ, ಸುಮ್ಮನಿರು, ಈಗೇನು ಬಂದ್ನಲ್ಲ ಈಗ ಮಾಡ್ತೀನಿ ಸುಮ್ಮನಿರು. ನೀನಮ್ಮ ನಿನ್ ಮುಂದೆ ಒಂದು ಗಳಿಗೆ ಹೊರಗಡೆಗೆ ಹೋಗಂಗಿಲ್ವಲ್ಲ. ಸರಿ ಕಣ್ ಬಾರವ್ವ ತಾಯಿ, ಈಗ ಮಾಡ್ಬಾರವ್ವ, ಒತ್ತಾಯ್ತು. ಅಜ್ಜಿ ಊಟ ತಂದ್ರೆ ಅತ್ಲಾಗ ಇನ್ನೂ ಮುಗ್ಸಿಲ್ವೇನಂತ ಹಂಗು ಹಿಂಗು ಮಾತಾಡುತ್ತೆ ಮತ್ತೆ. ಅವ್ರ ಹತ್ರ ಒಂದು ಮಾತು ಕೇಳ ಮಾಡ್ಬೇಡ ನೀನು, ಬಾರವ್ವ ನೀನು, ಒತ್ತಾಯ್ತು ನಮಗೆ. ಏನ್ ಗೌರಜ್ಜಿ, ಕೋಳಿ ಸಾರು ಮಾಡ್ಕೊಂಬಂದಿಯಾ? ಪರವಾಗಿಲ್ಲ ಕಣಮ್ಮು. ನೋಡ್ದೇನಪ್ಪ ಈ ಅಜ್ಜಿ, ಬೇರೆಯವರು ಕೂಲಿನಲ್ಲಿ ಇವ್ರು ಬಂದರೆ ಕರೆಕ್ಟಾಗಿ ಟೀ ಇಟ್ಕೊಂಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಈ ಅಜ್ಜಿ ಕೋಳಿ ಸಾಂಬಾರು ಮಾಡ್ಕೊಂಬಂದೈತಪ್ಪ. ಕೋಳಿ ಸಾಂಬಾರು ನೋಡಿಲಿ, ಮುದ್ದೆ ಅನ್ನ. ಹ್ಞೂ ಕಣೆ, ಗೌರಜ್ಜಿ ಆಗಲಿ ರಂಗಜ್ಜಿ ಆಗಲಿ ಯಾವತ್ತೂ ಅಷ್ಟೇ, ಕೂಲಿಯರು ಬರೋರ್ಗೆ ಯಾವತ್ತೂ ಬೇಜಾರು ಮಾಡಲ್ಲ. ಒಟ್ಟು ತುಂಬಾನೇ ಊಟ ಮಾಡಿಸಿ ಕಳ್ಸೋದು. ಆದ್ರೂ ಗೌರಜ್ಜಿ, ಈ ಚಳಿಗೂ ಅದಕ್ಕೂ ಗೂಡ್ರಿಗೂ ನನಗಂತೂ ಕೋಳಿ ಸಾರು ತಿಮ್ಮಂಗೆ ಆಗಿತ್ತು ಕಣಜ್ಜಿ. ಹೆಂಗೋ ಹೆಂಗೋ ಮಾಡ್ಕೊಂಬಂದಿಯ, ನಾನೇನೆ ನಾಳೆ ನಮ್ಮ ಅಪ್ಪನ ಹತ್ರ ತರ್ಸೋಣಂತಿದ್ದೆ, ಅಷ್ಟರಲ್ಲಿ ಇವತ್ತು ನೀನೇ ಮಾಡ್ಕೊಂಬಂದಿಯಲ್ಲಜ್ಜಿ. ನಾನೇನೋ ತರಕಾರಿ ಸಾಂಬಾರ ಏನೋ ಬೇರೆದೇನಾರ ಬೇಳೆ ಸಾಂಬಾರು ಏನಾರ ಮಾಡ್ಕೊಂಬರುತ್ತಂತಿದ್ರೆ ಕೋಳಿ ಸಾಂಬಾರು ಮಾಡ್ಕೊಂಬಂದಿಯಮ್ಮ. ನೀನೇ ನೋಡಮ್ಮ ಮಾಡ್ಕೊಂಬಂದಿರೋದು. ಇವತ್ತಿನವರೆಗೂ ಯಾರು ಏನು ಮಾಡ್ಕೊಂಬಂದಿಲ್ಲ ಹಿಂಗೆ ಕೂಲಿನವ್ರಿಗೆ ಕೋಳಿ ಸಾಂಬಾರು ಮಾಡಿಸ್ಕೊಂಬಂದು.
ಏ ಅಮ್ಮಯ್ಯ, ಹಂಗಲ್ ಕಣಮ್ಮ, ನಾವು ತಿಂದು ಅಲೆ ಒಂದು ತಿಂಗಳ ಮೇಲೆ ಆಯಿತು. ಆ ಹುಡುಗರು ಬಂದಾಗ, ಬೆಂಗಳೂರಿಂದ ಬಂದಾಗ ತಿಂದಿದ್ದು ಕಣಮ್ಮ. ಅದಕ್ಕೆ ನಿಮ್ಮ ಅಜ್ಜಿಂಗೆ ಹೇಳ್ತಿದ್ದೆ. ಅದಕ್ಕೆ ನಿಮ್ಮ ಅಜ್ಜಿ ಇದ್ದಿದ್ದು ಅತ್ಲಾಗ ಅವ್ರಿಗೂ ಕೂಲಿನವ್ರಿಗೂ ತರನೇನಮ್ಮ ಅತ್ಲಾಗಿ ಒಂದೇ ಸಲ ಮಾಡತ್ಲಾಗ ಅಂತ ಹೇಳ್ತು. ಅದಕ್ಕೆ ಅತ್ಲಾಗ ನೀವ್ಯಾರು, ನೀವೇನು ಬೇರೆಯವ್ರೇನಮ್ಮ? ಹಾಂ, ನಮ್ಮವರೇ ಅಲ್ವಾ? ಅದಕ್ಕೆ ಅತ್ಲಾಗಿ ಒಟ್ಟಿಗೆನೆ ಇಲ್ಲೇ ತಿಂದರೆ ಆಗುತ್ತಂತ ಇಲ್ಲೇ ಮಾಡ್ಕೊಂಬಂದೆ ಕಣಮ್ಮ ಮಧ್ಯಾಹ್ನದ ಊಟಕ್ಕೆ. ಹಾಂ, ಚೆನ್ನಾಗೈತೆ ನೋಡು. ಬೈಲರ್ ಕೋಳಿ ಕಣಮ್ಮ, ಫಾರಂ ಕೋಳಿ ನೀವೆಲ್ಲ ತಿನ್ನಲ್ವಲ್ಲ, ಅದಕ್ಕೆ ಬೈಲರ್ ಕೋಳಿನೇ ನಿಮ್ಮ ಅಜ್ಜ ಕಟ್ ಮಾಡಿಸ್ಕೊಂಬಂದಿತ್ತು. ನೋಡು, ಸಾಂಬಾರ್ ಚೆನ್ನಾಗೈತೆ ನೋಡಮ್ಮ ಮೊದಲು. ಇವೆಲ್ಲ ಇವಾಗ್ಲಿನವರು ಈ ಎಂಥದ ಕಬಾಬು, ಅದೇನೋ ಬಿರಿಯಾನಿ ಅದು ಇದು ಮಾಡ್ತಿರಲ್ಲಮ್ಮ, ಅವೆಲ್ಲ ನಮಗೆ ಮಾಡಕ್ ಬರಲ್ಲ. ನೋಡು, ಇದು ಚೆನ್ನಾಗೈತೆ ನೋಡ್ರವು, ನೋಡಿ ಹೇಳ್ರಿ.
ತಿಂದ್ರಮ್ಮ, ಚೆನ್ನಾಗೈತೆ ತಿಂದ್ರಿ. ನಮ್ಮ ಅಜ್ಜಿ ಮಾತ್ರ ಕೋಳಿ ಸಾಂಬಾರು ಮಾತ್ರ ಭಾಳ ಚೆನ್ನಾಗಿ ಮಾಡುತ್ತೆ ಕಣ್ರಮ್ಮ. ಹಾಂ, ಯಾವತ್ತೂ ಕೂಡ ಅಷ್ಟೇ ಭಾಳ ಚೆನ್ನಾಗಿ ಮಾಡುತ್ತೆ. ನನಗಂತೂ ಒಂದೊಂದು ಮುದ್ದೆ ತಾವು ಎರಡೆರಡು ಮುದ್ದೆ ತಿಂತೀನಿ ಕಣಮ್ಮ ನಾನಂತೂ. ಹಾಂ, ಅಷ್ಟು ಚೆನ್ನಾಗಿ ಮಾಡ್ತಾಳೆ ನಮ್ಮ ಅಜ್ಜಿ.
ಹ್ಞೂ, ಗೊತ್ತು ಬಿಡೋ ಜೋ. ಈ ವಯಸ್ಸಿದ್ರು ನೀನು ಎಷ್ಟು ಗಟ್ಟಿ ಮುಟ್ಟಿಯಾಗಿರೋದಕ್ಕೆ, ಅಜ್ಜಿ ಹಿಂಗೆ ಮಾಡಾಕೋದಕ್ಕೆ ಅಲ್ವಾ ನೀನು ಹಿಂಗೆ ಗಟ್ಟಿ ಮುಟ್ಟಿಯಾಗಿರೋದು? ಹಾಂ, ಗೊತ್ತುತ್ತಾ? ಭಾಳ ಚೆನ್ನಾಗಿ ಮಾಡುತ್ತೆ ಗೌರಜ್ಜಿ ಊಟ ಮಾತ್ರ, ಅಡುಗೆಗಳು ಮಾತ್ರ ಭಾಳ ಚೆನ್ನಾಗಿ ಮಾಡ್ತಾರಂತ ಎಲ್ಲರೂ ಇಡೀ ಊರಲ್ಲೇ ಹೇಳ್ತಿರ್ತಾರೆ ತಾಳಪ್ಪ. ಗೌರಜ್ಜಿ, ಸಾಂಬಾರ್ ಮಾತ್ರ ಭಾಳ ಚೆನ್ನಾಗಿ ಮಾಡಿ ಕಣಜ್ಜಿ. ಅದೇನು ಹಾಕಿ ಮಾಡಿಯಪ್ಪ ನಂಗಂತೂ ಗೊತ್ತಿಲ್ಲ. ಹಾಂ, ನಾವು ಅದು ಇದು ಮಸಾಲೆ ಅವು ಇವು ತರಿಸ್ಕೊಂಡು ಹಾಕ್ತೀವಿ, ಅದೇನಿದ್ರು ಈ ಪಾಟಿ ಟೇಸ್ಟ್ ಬರಲ್ಲಮ್ಮ. ಅದೇನು ಹಾಕಿ ಮಾಡಿಯೋ ಏನವ್ವ ನೀನು? ಹ್ಞೂ ಕಣ್ ಮಂಗಳಕಯ್ಯ, ನಮ್ಮ ಯಪ್ಪನೂ ಹಂಗೆ ಹೇಳ್ತಿರುತ್ತೆ ಯಾವಾಗ್ಲೂ. ಅದು ಯಾವಾಗ ತಿಂದಿರುತ್ತೆ ಏನೋ ಗೌರಜ್ಜಿ ಕೈಯಲ್ಲಿ ಗೊತ್ತಿಲ್ಲ. ಗೌರಜ್ಜಿ ಮಾಡುತ್ತೆ ಅಡುಗೆ, ನೀವು ನೋಡಬೇಕು, ನಿಮ್ಗೆ ಎಲ್ಲಿ ಬರುತ್ತೆ ಇವೆಲ್ಲ ಹಂಗೆ ಹಿಂಗೆ ಅಂತಿರುತ್ತೆ. ನಾನು ಹಿಂಗೆ ಮಾಡುತ್ತೇನೋ ಏನೋ ಅನ್ಕೊಂಡಿದ್ದೆ. ನೋಡಮ್ಮ, ಇವತ್ತು ತಿಂತಿದ್ದೀನಿ ನೋಡು. ಭಾಳ ಚೆನ್ನಾಗಿ ಮಾಡಿ ಕಣಜ್ಜಿ, ಅದು ಹೆಂಗೆ ಏನು ಹಾಕಿ ಮಾಡಿಯೋ ಗೊತ್ತಿಲ್ಲ. ಯಾ ಯಾ ಯಾ, ಅದೆಷ್ಟು ಮಾತಾಡ್ತೀರಾ, ತಿನ್ರಮ್ಮ. ಊಟ ಮಾಡ್ಬೇಕಾದ್ರೆ ಹಿಂಗೆ ಮಾತಾಡಬಾರ್ದು, ಸುಮ್ಮನೆ ತಿನ್ರಿ. ಏನಂದ್ರೆ ನಮ್ಗೊಂಚೂರು ಅನುಭವ, ವಯಸ್ಸಾಗೈತಲ್ಲ, ಅನುಭವ ಜಾಸ್ತಿ, ಅದಕ್ಕೆ ಹಿಂಗೆ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತೀವಮ್ಮ. ಖಾರದ ಪುಡಿ ಎಷ್ಟು ಹಾಕಬೇಕು, ಸಾಂಬಾರು ಪುಡಿ ಎಷ್ಟು ಹಾಕಬೇಕು, ಉಪ್ಪು ಹುಳಿ ಅದು ಇದು ನಮಗೆ ಗೊತ್ತಿರುತ್ತೆ, ನಾವು ಹಾಕ್ತೀವಿ. ಒಂಚೂರು ಅನುಭವ ಇರುತ್ತಲ್ಲ, ನೀವು ನಮ್ಮ ವಯಸ್ಸಿಗೆ ಬರೋ ಅಷ್ಟೊತ್ತಿಗೆ ನಿಮಗೂ ಅನುಭವ ಆಗಿರುತ್ತ ಅಲ್ರಮ್ಮ. ಹಾಂ, ತಿನ್ರಿ ಈಗ ಸುಮ್ಮನೆ.
ಎಲ್ಲ ಎಷ್ಟು ಮಾತಾಡ್ತೀಯಾ? ನೋಡೆ, ಆ ಹುಡುಗಿರ್ಗೆ ಪೀಸ್ ಹಾಕಿ ನೋಡವ್ರಲ್ಲಿ ಪೀಸ್ ಇಲ್ಲ ನೋಡಲಿ, ಖಾಲಿ ಆಗ್ತಾ ಬಂದೈತೆ. ಹಾಕು ಇನ್ನೊಂದೆರಡೆರಡು ಹಾಕು, ತಿನ್ಲಿ. ಏನು ದಿನ ಬರ್ತಾರ ಅವರು?
ರಂಗಜ್ಜ, ಅಜ್ಜಿನೇ ನೀನು ಹೇಳಕ್ಕಿಂತ ಮುಂಚೆನೇ ತಟ್ಟೆ ತುಂಬ ಬರೀ ಪೀಸೆ ಹಾಕಿ ಸುಮ್ಮನಿರು. ಇವನೇ ಖಾಲಿ ಮಾಡಿದ್ರೆ ಸಾಕು ಅನ್ಸ್ತೈತೆ ನಮಗೆ. ನೀನು ಇನ್ನೂ ಪೀಸ್ ಹಾಕಂತಿದ್ಯಾ, ಸುಮ್ಮನಿರು ಸಾಕು. ಇಲ್ಕಂಡ್ರಮ್ಮ, ತಿನ್ರಮ್ಮ, ಇನ್ನೊಂದು ಎರಡೆರಡು ಪೀಸ್ ಹಾಕ್ತೀನಿ, ತಿಂದ್ರಮ್ಮ, ಹೊಟ್ಟೆ ತುಂಬ ತಿಂದ್ರಮ್ಮ. ಏನು ದಿನ ಬರ್ತೀರೇನ್ರಮ್ಮ ನೀವು? ಹಾಂ, ತಿನ್ರಿ, ಹೊಟ್ಟೆ ತುಂಬ ತಿನ್ರಿ.
ನೋಡಿದ್ರ ವೀಕ್ಷಕರೇ, ನಮ್ಮ ಹಳ್ಳಿ ಕಡೆ ಹಿಂಗೆ ಹೊಲದಲ್ಲಿ ಕೆಲಸ ಅದು ಇದು ಮಾಡಿದಾಗ ಈ ರೀತಿ ಎಲ್ಲ ಒಟ್ಟಿಗೆ ಕುಟ್ಕೊಂಡು ತಿನ್ನೋದು ಅಭ್ಯಾಸ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ದಯವಿಟ್ಟು ಕೂಡ ಈ ಕತೆ ಇಷ್ಟ ಆದರೆ ಮುಂದುವರೆಸಲು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thanks.